ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ರೀ, ಮೊಹರಂ ಮುಗೀತು, ಮತ್ತು ನೀವು ಕಾರ್ಬನ್ ಶೀಟ್ ತೊಗೊಂಡು ಏನೋ ಮಾಡತ್ತೀರಲ್ಲ?
ಮೊಹರಂ ಮುಗೀತು ಕರೆ.
ಈಗ ಅಮ್ಮಂದು ಇದು ಸ್ಟಾರ್ಟ್ ಆಗೈತೇನ್ರಿ ಶಾಲೆಗಿಂದ?
ಮುಂದೆ ಪ್ರಾಜೆಕ್ಟ್ ಚಾಲೂ ಆಗೈತಿ.
ಹ್ಞೂ ಹ್ಞೂ ಅಮ್ಮಂದು.
ಏನಿದೆ? ಮಾವಿನ ಹಣ್ಣು.
ಮ್ಯಾಂಗೋ ಮ್ಯಾಂಗೋ ಅನ್ರಿ.
ಹಾಂ.
ಅಮ್ಮಗೆ ನಾಳೆ ಶಾಲೆ ತೊಗೊಂಡು ಹೋಗ್ಬೇಕಂತ, ಅದಕ್ಕೆ ಮ್ಯಾಂಗೋ ತೊಗೊಂಬಂದಾರಂತ್ರಿ. ನೋಡ್ರಿ, ತೆಗಿಯಕತ್ತಾರ್ರಿ ಅವ್ರು ನಾನು.
ನನಗಂತ ಕೆಲಸ ಮಾಡಕ್ಕೆ ಮಸ್ತ್ ಮಜಾ ಬರ್ತೈತಿ.
ತಾಡ್ ತೊಗೊಂಡು, ಸ್ಕೇಲ್ ತೊಗೊಂಡು. ಏ ನಜ್ಮಾ, ನಿನ್ ಮಗಳು ನೋಡಲ್ಲ, ನಸ್ರನ್ ಬರಾಕತ್ತಾಳ. ಚಿಲ್ಕ ಹಾಕಾಕತ್ತ ಓಡಾಕಿ ಬರ್ಬೇಡ. ಹಾ?
ಹಾಕಿದ್ದೈತಿ, ತೆಗ್ಯಾಕತ್ತಾಳ.
ಹೌದಾ? ಏನ ಏನ್ ಹಾಕಾಕತ್ತಾರ ಅಂತ ಮಾಡಿದ್ನವ, ನನ್ಗೆ ಗೊತ್ತಿಲ್ಲ.
ಒಂದ್ ಕರಿಯಾಕ್ ತೆಗ್ಯಾಕತ್ತಾರ ಅವ್ರು.
ಏನ್ ಮಾಡ್ತಾರೋ ಗೊತ್ತಾಗಿಲ್ಲ.
ನಿನ್ ಮಕ್ಳು ಏನ್ ಮಾಡ್ತಾರೋ ಗೊತ್ತಾಗಂಗಿಲ್ಲ.
ಓ, ಈ ಕಾಡ್ ಬೇನಿ.
ಹಾಕಿ ಬಂದ್ರ ಹಾಕಿ ಬಂದ್ಲ ನಿನ್ ಮಗಳ.
ಅಯ್ಯೋ, ನೋಡು, ತಲಿ ಹಿಂಗ್ ಮಾಡ್ಕೋತಾಳ.
ಅಯ್ಯೋ. ಆಕೆ ಸ್ವೆಟ್ರ್ ಹಾಕೋಕತ್ ಬಿಡ ನಜ್ಮಾ ಥಂಡ್ಯಾಗ. ಅಲ್ಲೋ ಅಲ್ಲೋ, ನಿಗ್ರ ನಿಗ್ರ ನೋಡೋದ ನೀ ಅದ ಸರಿ ಇಲ್ಲ ನೀನು.
ಏ ಕಾಡ್ ಕಾಡ್ಬೇವ.
ಅಯ್ಯೋ, ಮೂರು ಮಂದಿ ಬೀಳ್ತಾರ ಈಗ ಕದ ತೆಗದ್ರ. ಅಕ್ಕಲ್ಲೇ ಅಂತ ರೋಡ್ ಅವ್ರು ಎಷ್ಟು ಬೇರೆ ಅದಾರ.
ಓಲೆ ಬಂಗಾರ.
ಅಕ್ಕಲೆ ಆಮ. ಹೌದ್ರಿಪ್ಪ, ಭಾಳ ಚೆನ್ನಾಗದ. ಚಿಲ್ಕ ಹಾಕಕತ್ತಿದ್ರು ನಿನಗ. ಏನಾಯ್ತನಮ್ಮ ಗೊತ್ತಿಲ್ಲ. ನಿಮ್ಮ ಮಕ್ಳು ನೀವು ಮುಚ್ಕೊಂತೀರೇನ್ ಚಿಲ್ಕ ಹಾಕಕತ್ತಿದ್ರ?
ಒಂದ್ ಈಟ್ ಸ್ವಲ್ಪ ಸರೌಂಡಿಂಗ್ ತಗೋ, ಒಂದ್ ವಿಡಿಯೋ ನೋಡಿಲ್ಲ, ಗಿಲ ಗಿಲ ಗಿಲ.
ಇಲ್ಲೊಂಥರ ಗಿಲಿಗಿಲಿ, ಇಲ್ಲೊಂಥರ ಗಿಲಿಗಿಲಿ, ಇಲ್ಲೊಂಥರ ಗಿಲಿಗಿಲಿ.
ಅಲ್ಲಿ ನೋಡು, ಒಳಗ್ ನೋಡು ಅಲ್ಲೇ.
ಅಲ್ಲಿ ಬಾಬನ್ ಕಡೆ ಆಕೆ ಗಿಲಿಗಿಲಿ.
ಇಲ್ಲ, ಬಟ್ಟೆ ತಗೊಂಡ್ಬಂದು.
ನಿಮ್ಮ ಕೆಲಸ ಆಯ್ತಾ ಏನ್ರಿ ಬಾಬಾ ಆಕೆ?
ಚಾಚಿ, ಮಳೆ ವಾಹನ ಇದು ಯಾವ ವಾಹನ ಅದು? ಕಪ್ಪೆ ವಾಹನ.
ಕಪ್ಪೆ ವಾಹನ. ಏ ಯಾಕ?
ये अभी करना कुछ.
ಕೆಲ್ಸಕ್ಕೆ ಹೋಗಿ ತೋರ್ಸ್ಕೊಂಬಂದನವ.
ಕರ ಡ್ಯಾನ್ಸ್ ಕರ.
ಸರ್ಗೆ ಸೊ
ಈಕೆ ನೋಡಿಲ್ಲ, ಆಕೆ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದು.
ಕರ್ಮ.
ಕರ್ಮ.
ಆಕೆ ಹಾಡ್ ಕೇಳ್ತಾಳ ಆಕೆ. ಆಕೆ ನಸರು ನೀನು ಅಂತ ತೋರ್ಸಿದ್ರೆ ಆಕೆ ಅದನ್ನ ಮಾಡಕ್ ಚಾಲೂ ಮಾಡ್ತಾಳ ಈಗ.
ಹಿಂಗ್ ಮಾಡ, ಶಾರ್ಟ್ ಅಂತ ತಗೋ ಈಗ ಹಿಂಗ.
ಆಗಲೇ ಮಾಡೀನ್ರಿ ನಾನು ಆಕೆ ಶಾರ್ಟ್.
ಕೊಡ್ರಿಗೆ ಬರಬರ.
ಯಾರ ಬೆಕ್ಕಿನ
ಅದು.
ನಡುವೆ ಶೆಬು ಶೆಬು ಅದು ಶೆಬು ಗೊತ್ತಾವು.
इसे ये करना।
ಅಯ್ಯ ಅಯ್ಯ ಅಯ್ಯ. ಮತ್ ಮಕನ್ಲ ನಿನ್ ಮಗ.
ಕಲರ್ಗಳು ಮಸ್ತ್ ಅಂತ.
ಮ್ಯಾಂಗೋ ಆತೇನ್ರಿ?
ಮ್ಯಾಂಗೋ ಅಲ್ಲಿ ಇದೆ.
ಅಲ್ರಿ, ಅದು ಆಗಿದೆ, ಸ್ಟ್ರಾಬೆರಿ ಮಾಡಾಕತ್ತೀರ ಮತ್ತೆ?
ಸ್ಟ್ರಾಬೆರಿ ಇದೆ.
ಸ್ಟ್ರಾಬೆರಿ ಇದೆ.
ಮ್ಯಾಂಗೋ ಅಲ್ಲಿದಾನ ಅಂತ ಅಣ್ಣ.
ಹಾ.
ಮ್ಯಾಂಗೋ ಅಲ್ಲದ ಅಂತ. ಮತ್ತೆ ಸ್ಟ್ರಾಬೆರಿ ಏನಿದ ಅಂತ.
ಮ್ಯಾಂಗೋ ತಿಂತಿದ್ದೆ ನಾನು.
ಮ್ಯಾಂಗೋ ಏನು ರೆಡಿ ಆಗಿಲ್ಲ ತಗೋರಿ. ಕರೆಂಟ್ ಹೋತ, ಕರೆಂಟ್ ಹೋತ್ರಿ.
ಚಲೋ ಆತ, ಚಶ್ಮಾ ಹಾಕೊಂಡಿನಿ.
ನಮ್ ಸೋನು ಮಾರಿ ನೋಡ್ರಿ ಚಾಚಿ.
ಹೂವ ಹೆದ್ರಾಕತ್ತಾಳ.
ಇಲ್ಲಿ ಇಲ್ಲಿ ಬೆಳಕು ಹಾಕಿದ್ದು ನನಗೆ.
ಹೌದ್ರಿ. ಮ್ಯಾಂಗೋಕ್ಕೆ ನೀ ಬಣ್ಣ ಹಚ್ತೀರ?
ಇವು ಮ್ಯಾಂಗೋ ಭಾಳ ತೆಳಗೈತೆ ಅದು.
वो मंगाने क्या?
ಏನಕ್ಕ?
ನೋಡ್ರಿ, ಈಗ ಹೇಳ್ಬಿಡ್ರಿ ಮತ್ತೆ.
क्या है दिखा?
ये है बाप.
ಮ್ಯಾಂಗೋ ಯೆಲ್ಲೋ ಯೆಲ್ಲೋ ಕಾಳು ಹೋನಕ್ಕೋ.
क्या है देखता ಮ್ಯಾಂಗೋ.
ಸ್ಟ್ರಾಬೆರಿ ರೆಡಿ ಆತ್ರಿ?
ಹಾ?
ಸ್ಟ್ರಾಬೆರಿ ರೆಡಿ ಆತ?
ಸ್ಟ್ರಾಬೆರಿ ರೆಡಿ ಆಗೈತಿ, ತಿಂತಿ?
ಕೊಡ್ರಿ ತಿನ್ನಾಕ. ಹಾಂ, ಅಮ್ಮಂದ್ರಿ ಅದು ಸ್ಟ್ರಾಬೆರಿ, ಅಮ್ಮ ಕೊಡ್ರಿ ತಿನ್ನಾಕ. ಏನು ಮ್ಯಾಂಗೋ ರೆಡಿ ಮಾಡಾಕತ್ತಾರ್ರಿ ಇನ್ನು. ಮ್ಯಾಂಗೋ ಮಸ್ತ್ ಆಗೈತ್ರಿ ಇದು. ಮಸ್ತ್ ಆಗೈತಿ.
ಇದು ಏನ್ ಗೊತ್ತನೇ ಇದು? ಇದು ನೋಡಿದ ಕಲ್ಮಿ ಹಣ್ಣಿದೆ.
ಇದು?
ಹಣ್ಣಿದೆ.
ಶಿಕರಣಿ ಮಾಡದ್ರಿ. ಆ ಏನ ಅನ್ನಕತ್ತ ನೋಡ್ರಿ, ಈಗ ಏನ ಕಡಿಮೆ ಐತೆ ಅನ್ನೋದ್ರಾಗ.
ಟೈಮ್ ಹೆಂಗ್ ಚೇಂಜ್ ಆಗೈತಿ. ಮೊಮ್ಮಗಳು ಹೋಮ್ವರ್ಕ್ ಅಜ್ಜ ಮಾಡಕತ್ತಾನ.
ಮತ್ತೇನ್ ಮಾಡ್ಬೇಕು ಈಗ? ಈಗ ಹುಡುಗರು ಕೊಡಂಗಿಲ್ಲ ಮನ್ಯಾಗ ತಂದೆ ತಾಯಿಗೆ, ಅಜ್ಜ ಅಮ್ಮಗ ಕೊಡ್ತಾರ.
ಕೆಲಸ ಕೊಡ್ತಾರ ಸ್ಕೂಲ್ ಒಳಗ.
ಪೇರೆಂಟ್ಸ್ಗೆ ಜಾಸ್ತಿ.
ಹಾ.
ಪೇರೆಂಟ್ಸ್ಗೆ ಜಾಸ್ತಿ.
ಹೌದುವಾ, ಹುಡುಗರ ಜೊತೆಗೆ ಅವರು ಕಲಿಬೇಕಂತಾರ.
ಯಪ್ಪ, ನಮ್ದಂತ್ರು ನಮ್ಮ ಹುಡುಗರ್ದ ಬಾಳ ಇದು ಮಾಡಿದ್ವಿ ಅವ.
ಹಿಂಗ ಆಕ್ಟಿವಿಟೀಸ್ ಇರೋದ್ರಿಂದ ಸ್ವಲ್ಪ ಹುಡುಗರು ಶಾರ್ಪ್ ಆಕಾರ.
ಶಾರ್ಪ್ ಆಕಾರ. ಆಮೇಲೆ ಈಗ ಮಕ್ಳಿಗೆ ಹೋಮ್ವರ್ಕ್ ಮಾಡ್ಸ್ರಂತಾರ ತಂದೆ ತಾಯಿ ಮನ್ಯಾಗ, ಅವ್ರ ಜೊತೆಗೆ ಅವರು ಓದ್ತಾರ.
ಶಾರ್ಪ್ ಹಾಕರ, ನಾವು ಶಾರ್ಪ್ ಹಾಕರ.
ಆಮೇಲೆ ಮತ್ತೆ ಹುಡುಗರಿಗೆ ಏನಾಗ್ತೈತಿ, ಇದನ್ನ ನೋಡಿ ಈಗ ಇದನ್ನ ಮ್ಯಾಂಗೋ ಅಂತ ಯೂಸ್ ಮಾಡಿದ್ರಂದ್ರ ಅವ್ರಿಗೆ ಅದು ಲಕ್ಷ್ಯ ಉಳ್ದ್ ಬಿಡ್ತೈತಿ, ಇದಕ್ಕ ಮ್ಯಾಂಗೋ.
ಮ್ಯಾಂಗೋ ಅಂತಾರ ಅಂತೇಳಿ.
ನಮ್ದು ಓದೋಬೇಕಾದ್ರೆ ನಾವು ಕಷ್ಟಪಟ್ಟೇವಿಲ್ಲ ಗೊತ್ತಿಲ್ಲ.
ಈ ಮಕ್ಳಿಗೆ ಓದ್ಸೋ ಮುಂದ್ ಕಷ್ಟ ಪಡಾಕತ್ತೀವಿ ಡಬಲ್ ತ್ರಿಬಲ್. ತಂದೆ ತಾಯಿ ಅಷ್ಟ ಅಲ್ಲ, ಮತ್ತೆ ಅಜ್ಜ ಅಮ್ಮನ ಕಷ್ಟ ಪಡಾಕತ್ತಾರ ಅವ್ರ ಜೋಡಿ.
ನಮ್ಮ ನಸ್ರೀನ್, ಜೈರಾ, ಸೋಫಿಯಾ ಎಲ್ಲ ಭಾರಿ ಶಾರ್ಪ್.
ಹೌದೌದು. ಹೌದ್ರಿ.
ಏನ ಭಾಳ ಭಾಳ ಡ್ರಾಯಿಂಗ್ ಒಳಗಾಗ್ಲಿ, ಪ್ರತಿಯೊಂದು ಕೆಲಸದಾಗುನು.
ಶಾಣ್ಯಾರ ಅದಾರ.
ಜಂಪರ್ ಗಿಂಪರ್ ಹೊಲಿತಾರೆ ಭಾರಿ, ಎಂತ ಬೇಕಂತ ಫ್ಯಾಷನ್.
ಹೌದ್ರಿ.
ಎಲ್ಲ ನಮ್ ಚಾಚನ್ ಗುಣ ಬಂದೈತ್ ನಮಗ ಆಕ್ಟಿವಿಟಿ ಒಳಗ.
ಹೌದ್ವಾ. ನಜ್ಮಾ ಇದ್ರೊಳಗೆ ಏನ್ರಿ ಆಕ್ಟಿವಿಟಿ ಒಳಗ ಇಲ್ಲ ಅಂದ್ರನ ಮನೆ ಒಳಗ ಆಕಿ ಭಾಳ ಶಾಣೆ ಆಕದ. ಇವ್ರೆಲ್ಲರ್ಕಿನ್ನ ಶಾಣೆ ಅದಾಳ್ರಿ ಆಕಿ. ಎಲ್ಲ ಅಡ್ಗೆ ಮಾಡೋದ್ರಾಗ, ಎಲ್ಲಾರ ಜೋಡಿ ಹೊಂದ್ಕೊಂಡ್ ಹೋಗಂಗ, ಎಲ್ಲದ್ರಾಗ ಭಾಳ ಅಂದ್ರ ಭಾಳ ಶಾಣೆ ಅದಾಳ್ರಿ ಆಕಿ ನಮ್ಮ ನಜ್ಮಾ.
ಶಾರ್ಪ್ ಅದಾಳ.
ಯಾರ್ ಪಿಲ್ಲ ನಾವು ಜೀವನ ಚಂದ ಆಕ್ಚುಲಿ ಹೆಂಗ್ ಗೊತ್ತೇನೆ, ಎಲ್ಲ ಕಲಿತಾದ್ಮ್ಯಾಗ ಮನುಷ್ಯಾಗ ಮುಖ್ಯವಾಗಿ ಏನ್ ಬೇಕಪ್ಪ ಅಂದ್ರೆ ಜೀವನ ಚಂದ ಮಾಡ್ಕೊಂಡ್ ಹೋಗ್ಬೇಕು.
ಅಡಿಗೆ ಅಂತೂ ಜೀವನದಾಗ ಅಲ್ಲಿ ಪಾಸ್ ಆದ್ನಂದ್ರ ಅಲ್ಲಿ ಎಲ್ಲಾದ್ರ ಪಾಸ್ ಆದಂಗ.
ಪಾಸ್ ಆಗ್ಬೇಕು. ಆಕಿ ಪಾಸ್ ಆಗ್ಯಾಳ.
ಪಾಸ್ ಆಗ್ಯಾಳ ಆಕೆ, ಫಸ್ಟ್ ಕ್ಲಾಸ್ ಬಂದಾಳ ಆಕೆ. ಅಯ್ಯೋ, ಮತ್ತೆ ಅದು ಕಣ್ಣು ಮತ್ತು ಬಾಯಿ ಮಾಡಿದ್ರನ ಚಂದ ಆತ್ ಬಿಡ್ರಿ.
ಅಂದ್ರೆ ನಗುವಂಗ ಆಗ್ಬೇಕು.
ಸ್ಮೈಲಿ ಆಗ್ಬೇಕನ್ರಿ ಅವು. ಅಂದ್ರೆ ಹಿಂಗ ಅನ್ಬೇಕನ್ರಿ, "My name is mango" ಅನ್ಬೇಕನ್ರಿ ಅವ್ರು ಹಾಕೊಂಡಾರ. ಮಸ್ತ್ ಆತಲ್ರಿ.
ಇದನ್ನ ಹುಬ್ಬ ಮಾಡ್ಬೇಕು, ಹುಬ್ಬ.
ಅದು ಸ್ವಲ್ಪ ಹಸಿ ಐತಲ್ರಿ ಇನ್ನ. ಆ ಸ್ಟ್ರಾಬೆರಿ ತೋರ್ಸ್ರಿ, ಸ್ಟ್ರಾಬೆರಿ ಮಾಡಿದ್ರನ? ಸ್ಟ್ರಾಬೆರಿ ಮಸ್ತ್ ಆಗೈತೆ ನೋಡ್ರಿ.
ಕರಬೇಕಾದ್ರೆ ಕಣ್ಣು ಬಾಯಿ ಎಲ್ಲ ಇಲ್ಲ ಆಗ್ಬೇಕ. ಇಲ್ಲೇನಾಗತ್ತೆ ಹೇಳ, ಇವ್ ಚಿಕ್ಕಿ ಬಾಳ ಆಗ್ಬಿಟ್ಟಾವ.
ಚಿಕ್ಕಿ ಭಾಳ ಆಗ್ಬಿಟ್ಟಾವ ಅವು.
ಕಣ್ಣು ಮ್ಯಾಗ ಹೋದ್ರು.
ಇರ್ಲಿ ಬಿಡ್ರಿ, ಚಂದ ಆಗೈತೆ. ರೆಡಿ ಆತ್ರಿ?
ಹಂಗೈತಿ ಮಾಯಿನ. ಶಿಕರ್ಣಿ ಮಾಡೋ ನೋಡಿದ್ರೆ.
ಶಿಕರಣಿ ಮಾಡೋದೇನ್ರಿ? ನಗಾಕತ್ತೈತ್ ನೋಡ್ ನಸರ್ನ. ಅದ ಸ್ಟ್ರಾಬೆರಿ ಎರಡ ನಗಾಕತ್ತಾವ ನೋಡ.
ಕೊಳಕ್ ಹಾಕೊಂಡ್ ಒಂದ್ ರೌಂಡ್ ಹೋಗಿ ಬರ್ರಲ್ಲೇ.
Thanks ರೀ.
ಅಲ್ಲ.
ಕೆಲಸ ಎಲ್ಲ ಬಿಟ್ಟು ಬಂದು ಮೊಮ್ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ತಾರೆ.
ಇರ್ಲಿ ಇರ್ಲಿ, ಮೊಮ್ಮಗಳಿಗೆ ಗಿಫ್ಟ್.
ಅದ ನಮ್ಗಾರ ಹೋಮ್ವರ್ಕ್ ಮಾಡ್ಸಿರ ಬಿಟ್ಟಿರು. ಮೊಮ್ಮಕ್ಳದ್ರ ಅಭ್ಯಾಸ.
ಇರ್ಲವ, ಮೊಮ್ಮಕ್ಕಳಿಂತ್ರ ನಾವು ಕಲ್ತಂಗ ಆಕತ್. ಮತ್ ಹೊಳ್ಳಿ ಎಲ್ಲ ಮರ್ತದ್ ಮತ್ ಹೊಳ್ಳಿ ನೆನಪು ಮಾಡ್ಕೊಳಂಗ ಆಕತ್ ಅದ.
ಮಸ್ತ್ ಆಗ್ಯಾವ.
ಹೋಗನ್ರಿ ತಮ್ಮನ್ನ, ಹೇಳು ಹೋಗೋಣ. ಏ ಒಲುಮ.
The next day.
ಇವ ನೋಡ್ರಿಪ್ಪ, ನಾವಂತೂ ಬೆಳಿಗ್ಗೆ 5:30ಗೆನೆ ಎದ್ದಿದ್ವಿ ರೀ. ಯಾಕಂದ್ರೆ ತಮ್ಮ ಸಾನಿಯ 6:30 ಅಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕ್ರಿ. 7 ಗಂಟೆ ಬಸ್ ಬರ್ತೈತ್ರಿ. ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ಕೊಂಡು ಹೊಂಟಾಳಲ್ರಿ ಆಕೆ, ಹಾಗಾಗಿ ನಾವು ಜಲ್ದಿನೇ ಎದ್ದೀವಿ ರೀ. ಸಾನಿಯ ಅಂತೂ ಈಗ ಹೋಗ್ಯಾಳ್ರಿ ಈಗಾಗಲೇ, ಮತ್ತು ಬರೋ ಹೊತ್ತಾತ್ರಿ. ಆಕೆ ಹೋದ ತಕ್ಷಣ ಏನಪ್ಪ ಅಂತಂದು ಹೇಳಿದ್ರೆ ಎಲ್ಲ ಕಸ ಹೊಡ್ಕೊಂಡೆ ರೀ, ಎಲ್ಲ ನೆಲ ಒರೆಸಿದೆ. ಇವತ್ತು ಗುರುವಾರ ಒಂದು, ಆಮೇಲೆ ನಳ ಬಂದಿತ್ತು ರೀ ಇವತ್ತು. ಹಾಗಾಗಿ ಪಟ ಪಟ ಅಂಥೇಳಿ ಎಲ್ಲ ನೀರನ್ನು ತುಂಬಿಟ್ಟೇನಿ ರೀ, ಎಲ್ಲ ತೊಳೆದು ಈಗೆಲ್ಲ ಕೆಲಸ ಆತ್ರಿ. ಈಗ ಸ್ವಲ್ಪ ಅಡುಗೆ ಮಾಡ್ಬಿಡ್ತೀನಿ ರೀ. ಯಾಕಂದ್ರೆ ನಳ ಯಾವಾಗ ಬರ್ತೈತೋ ಯಾವಾಗ ಹೋಗತ್ತೆ ಗೊತ್ತಿಲ್ಲ ರೀ. ಮೊನ್ನೆ ನೋಡ್ರಿ, ನೀರು ಅರ್ಧಕ್ಕಂದ್ರೆ ಅಮ್ಮರ್ ತುಂಬ್ಕೊಂಡ ಎಲ್ಲ ಹೋಗೇ ಬಿಟ್ಟತ್ರಿ. ಹಾಗಾಗಿ ಲಗೋನ ಈಗ ನೀರ ತುಂಬಿದ್ದೆ ರೀ ನಾನು. ನೀರು ತುಂಬಿದಾದ್ಮೇಲೆ ಈಗ ಸ್ವಲ್ಪ ಚಹಾ ಕುಡಿತೀನಿ ರೀ. ಥಂಡಿ ಹತ್ತಾಗತ್ತಿರಪ್ಪ, ಜಳಕ ಮಾಡಿದ್ವಲ್ಲ ರೀ, ಥಂಡಿ ಹತ್ತಂಗೆ ಹತ್ತಂಗಾಗಿ ಸ್ವಲ್ಪ ಇದನ್ನು ಚಹಾ ಕುಡ್ದು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಸಾನಿಯಾ ಹೋಗಿ ಬಂದ್ಲು ನೋಡ್ರಿ ಕಂಪ್ಯೂಟರ್ ಕ್ಲಾಸಿಗೆ. ಹೋಗಿ ಬಂದೆ ಸಾನಿಯಾ? ಬಂದ್ರ ಮೇಡಮ್ ಜಲ್ದಿ? ಹಾಂ, ಚಲೋ ಆತ್ ಬಿಡು. ನೀ ಅಲ್ಲೇ ಹಂಗೆ ಸ್ಕೂಲ್ಗೆ ಹೋಗ್ತಿದ್ದಿ, ಇವತ್ತು ಸ್ಕೂಲ್ ಸುಟಿ ಎಲ್ಲರೂ, ಹೌದಿಲ್ಲ? ಹವಾಮಾನ ವರದಿ ಅಂತ, ಯಾಕಂದ್ರೆ ಮಳೆ ಗಾಳಿ ಭಾಳ ಐತೆ ಅಂತೇಳಿ ಇವತ್ತೆಲ್ಲ ಇಲ್ಲಿ ಧಾರವಾಡ ಸೈಡ್ ಕಾಲೇಜು ಮತ್ತು ಶಾಲೆ ಎಲ್ಲ ಸೂಟಿ ಕೊಟ್ಟಾರ್ರಿ. ಈಕಿ ರೆಡಿಯಾಗಿ ಹೋಗಿದ್ಲಿ ರೀ ಅಲ್ಲಿಂತ್ರಲ್ಲ, ನಾ ಶಾಲೆಗೆ ಹೋಗ್ತೀನಿ ತಗೋ ಅಂತೇಳಿ. ಆಮೇಲೆ ಅವ್ರ ಶಾಲೆಯವ್ರು ನಮಗೆ ಮೆಸೇಜ್ ಬಿಟ್ಟಿದ್ರು. ಆಮೇಲೆ ನಾ ಫೋನ್ ಹಚ್ಚಿ ಹೇಳಿದೆ ರೀ, ಇಲ್ಲೇ ಬಂದ್ಬಿಡುವ ಅಂತೇಳಿ.
ತಮನ್ನ ನೋಡಿದ್ವಿ, ಫುಲ್ ಖುಷಿ ಆಗ್ತಿತ್ತು.
ಫುಲ್ ಖುಷಿ ರೀ, ಮಸ್ತ್ ಡ್ಯಾನ್ಸ್ ಹೊಡಿತಾಳ್ರಿ ಆಕಿಗೆ. ಹೌದಾ? ಹಾಂ, ನಾಳೆ ಇಲ್ಲ ನಾಡ್ದೆ ಇಲ್ಲ.
ಮಸ್ತ್ ಚೆನ್ನಾಗ್ ಬರ್ತಲ್ಲ.
ನೋಡ್ರಿ, ಹಾಲು ಕಾಸಿಟ್ಟಿದ್ದೆ ರೀ, ಅದ್ರ ಮೇಲೆ ಏನು ಪ್ಲೇಟ್ ಮುಚ್ಚಿದ್ದಿಲ್ಲ ನಾನು. ನೋಡ್ರಿ, ಮಲೈ ಎಷ್ಟು ಬಂದತ್ರಿ. ನನಗೆ ಮಲೈ ಕುಡಿಯೋದಂದ್ರೆ ಭಾಳ ಇಷ್ಟ ನೋಡ್ರಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ರೀ ಮಲೈ ಚಾ. ಆಮೇಲೆ ಇಲ್ಲಿ ಚಾ ಬಿಸಿ ಇಟ್ಟೇನಿ ರೀ.
ರೀ, ನಿನ್ನೆ ನಾವು ಅಮ್ಮಗ ಏನ್ರಿ ಮ್ಯಾಂಗೋ ಸ್ಟ್ರಾಬೆರಿ ಮಾಡಿ ಕೊಟ್ಟು ಬಂದ್ವಿ. ಬೆಳಗ್ಗೆ ಶಾಲೆ ತೊಗೊಂಡು ಹೋಗ್ಕೊಳ ಅಂತೇಳಿ, ಬೆಳಕರ ಮಟ್ಟ ಅಂದ್ರೆ ಸ್ಕೂಲ್ ಸೂಟಿ ಅಂತೇಳಿ ರಜೆ ಘೋಷಣೆ ಮಾಡ್ಬಿಟ್ಟಾರ.
ಅದಕ್ಕೆ ಗೊತ್ತಾಗೈತಿ.
ಹಾಂ, ಇವತ್ತೆಲ್ಲ ಸೂಟಿ ಐತೆ, ಹಂಗೆ ತೆಗಿಟ್ಟಿದ್ದಾಳೆ ಆಕೆ ಹಂಗಂದ್ರೆ. ಈಗ ನೋಡ್ರಿಪ್ಪ, ನಾವು ಕಾಯಿಪಲ್ಲೆ ತೊಗೊಂಬರಕ ಮಾರ್ಕೆಟಿಗೆ ಹೊಂಟೀವಿ ರೀ. ಗುರುವಾರ ಅಲ್ರಿ ಇವತ್ತು ಸಂತೆ, ಅದಕ್ಕೆ ಮೆಣಸಿನ್ಕಾಯಿ ಇದ್ದಿದ್ದೆಲ್ಲ ತೊಗೊಂಬರಕ್ಕೆ ಹೊಂಟೀವಿ.
ಹೆಂಗಂತ ಟಮಾಟಿ? 40 ರೂಪಾಯಿ ಅಂತ. ಚಲೋದಾವಳೆ.
ಈ ವಾರ ಕಡಿಮೆ ಆಗ್ಯಾವ ರೀ, ಹೋದವಾರ 80 ರೂಪಾಯಿ ಇದ್ದಾರೆ.
ಹೌದಾ? ಹೋದ ಸಲ 80 ರೂಪಾಯಿ ಇದ್ವು. ಹೌದು ರೀ. ಹಾಂ. ಕೊತ್ತಂಬರಿ ಹೆಂಗಂತೆ? ಮಸ್ತ್ ಫ್ರೆಶ್ ಐತೆ.
ಕೊತ್ತಂಬರಿ ನೋಡ್ರಿ, ತೊಳ್ಕೊಂಬಂದೇವ್ರಿ ರಾಡಿ ಇದಕ್ಕೆ.
ಕೊತ್ತಂಬರಿ ಐತಿ, ಸಬ್ಬಸಿಗೆ ಐತಿ, ಮೆಂತೆ ನೋದೇನ್ರಿ ಅದು? ಮೆಂತೆ. ಹಾಂ, ಏ ತಗೋಬೇಕಲ್ಲ.
ಸಬ್ಬಸಿಗೆ.
ಈಗೇನ ತರಕಾರಿ ಮಾರ್ಕೆಟ್ ಮಾಡೋದಂತೂ ಕಂಪ್ಲೀಟ್ ಆತು. ಆಮ್ಯಾಗ ಇವತ್ತು ಕೆಲಸ ಭಾಳ ಅಂದ್ರೆ ಭಾಳ ನಮ್ಮ. ಈಗ ಸುಲ್ತಾನ್ ಬಂದು ನನಗನ್ಸಿದ ಮಟ್ಟಿಗೆ ವೇಟ್ ಮಾಡತ್ತಾನ ಮನ್ಯಾಗ. ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಗೊತ್ತೇನ? 11 ಗಂಟೆಗೆ ಮೆಸೇಜ್ ಬಂತೆ. 11 ಗಂಟೆ ಮೆಸೇಜ್ ಬಂದು ಕೂಡ್ಲೆ ತಮನ್ನ ಫುಲ್ ಖುಷಿಯಾಗ್ಬಿಟ್ಲೆ. ಇವತ್ತು ಹುಬ್ಳಿಗೆ ಹೋಗ್ಬೇಕು, ಭಾಳಷ್ಟು ಕೆಲಸ ಅದಾವು. ದೇವ್ರಿಗೆ ಹೋಗ್ಬೇಕು, ಹೋಗೋಣಂತ. ಈಗ ಪಟ ಪಟ ಮನೆಗೆ ಹೋಗೋಣ. ಮನೆಗೆ ಹೋಗಿ ಏನು ಮಾಡೋದು ಗೊತ್ತಾನೆ? ಈಗ ತರಕಾರಿ ಎಲ್ಲ ಇಡೂನೆ, ಪಟ ಪಟ ಏನು ಕೆಲಸ ಮಾಡ್ಕೋಬೇಕು ಮಾಡ್ಕೊಂಡು ಸೀದಾ ಬಸ್ ಹತ್ತಿ ಹುಬ್ಳಿ ಹೋಗೋಣಂತೆ.
ಅಮ್ಮ, ಮಕ್ಕೊಂಡಿದ್ರೇನ್ರಿ?
ಮಲ್ಕೊಂಡಿದ್ದೆ ಥಂಡಿ ಸಲುವಾಗಿ.
ಹೌದ್ರಿಪ್ಪ, ಥಂಡಿ ಇರೋದ ಹಂಗೈತಮ್ಮ. ಇವತ್ತು ಮಳೆ ಇಲ್ಲ ಏನಿಲ್ಲ, ಬರೀ ಗಾಳಿ ಐತ್ ನೋಡ್ರಿ ಇವತ್ತು.
ಅಯ್ಯ, ಮಳಿನ ಐತ್ವೆ ಇಲ್ಲಿ.
ಹೌದೇನ್ರಿ?
ಮಳಿನ ಬರಾಕತ್ತೈತಿ ಇಲ್ಲಿ, ಭಾರಿ ಮಳಿ ಐತಿ.
ನಾವು ಇವತ್ತು ಹುಬ್ಳಿಗೆ ಹೋಗಿದ್ವಮ್ಮ. ನಮಗ subscriber ಕಂಪ್ಯೂಟರ್ ಕೊಡ್ಸ್ಯಾರ್ರಿ.
ಹೌದಾ?
ಹಾಂ ರೀ.
ಅಯ್ಯಯ್ಯೋ, ಚಲೋ ಆತಲ್ಲವ್ವ.
ಹ್ಞೂ, ಸಾನಿಯಾ ಕಂಪ್ಯೂಟರ್ ಕಲಿಯಾಕತ್ತಾಳ್ರಿ, ತಗೋರಿ ಅಂತಂದು ಹೇಳಿದ್ರೆ, ಹಂಗಾಗಿ ಕಂಪ್ಯೂಟರ್ ತೊಗೊಂಬಂದಿವ್ರಿ ಹೋಗಿ.
ಅಯ್ಯಯ್ಯಯ್ಯ, ಯಾವ ಪುಣ್ಯದಾಗ ಅಯ್ಯವ್ವ ಅವಾಗ.
ಪುಣ್ಯದಾರ ಅದಾರಮ್ಮ ದುನಿಯಾದಾಗ ರೀ ಅಂತ, ಅವ್ರು ಅದಾರ ಅಂತನ ಮತ್ತು ನಮ್ಮ ದುನಿಯಾ ಐತ್ರಿ.
ಐತವ ಯವ್ವ.
ಎಲ್ಲ ಎಷ್ಟು ಒಳ್ಳೆಯವ್ರ ಅದಾರ ಗೊತ್ತೇನ್ರಿ?
ಹೌದವ್ವ.
ಭಾಳ ಭಾಳ ಒಳ್ಳೆಯವ್ರ ಅದಾರ ರೀ. ಮತ್ತು ಸಾನಿಯಾ ತಮ್ಮ ನಮ್ಮ ಮನೆ ಕಂಪಾಸ್ ತಗೋರಿ ಅಂತೇಳಿ ರೊಕ್ಕ ಹಾಕಿದ್ರಮ್ಮ.
ಅಯ್ಯೋ ಅಯ್ಯೋ, ನೋಡು.
ಅಷ್ಟೆಲ್ಲ ನಮಗೆ ಸಹಾಯ ಮಾಡ್ತಾರ್ರಿ.
ಮಾಡ್ತಾಗ ಸಹಾಯ ಮಾಡ್ತಾಗ ಬಿಡವ. ದೇವ್ರ ಅವ್ರಿಗೆ ಸುಖ ಕೊಡ್ಲಿ, ಸಂತೋಷ ಕೊಡ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಯವ್ವ.
ಹಾಂ ಅಮ್ಮ.
ಅವಾಗ ಅಂದ್ಕೊಂಡಿದ್ ಮನಸ್ನ್ಯಾಗ ಅವ್ರ ಮನಿ ಹಾಲು ಉಕ್ಕದಂಗ ಉಕ್ಲಿ.
ಎಲ್ಲ ಉಕ್ಲ್ರಿಪ್ಪ, ಎಲ್ಲ ಚಲೋ ಆಗ್ಬೇಕಂತ ನಾವು ಬೇಡ್ಕೊಂತೀವ್ರಿಪ್ಪ.
ಆಶೀರ್ವಾದಿದ್ದ, ಸಿದ್ದಪ್ಪನ ಆಶೀರ್ವಾದಿದ್ದ ಅವ್ರಿಗೆಲ್ಲ ಸುಖ ಸಂತೋಷ ಕೊಡ್ಲಿ.
ಈಗ ಹೋಗಿ ಅದು ಕಂಪ್ಯೂಟರ್ ಅಂಗಡ್ಯಾಗಮ್ಮ ಒಂದ್ ದೊಡ್ಡ ಗದ್ಲನ ಆತ್ರಿಪ್ಪ.
ನಾವ್ ಅವ್ರಿಗೆ ಫೋನ್ ಪೇ ಮಾಡೀವಮ್ಮ. ಎಷ್ಟ್ರಿ? 12,600 ರೂಪಾಯಿ ಮಾಡೀವ್ರಿ. ನಮ್ಮ ಫೋನ್ಯಾಗಿಂತ್ರ ಮೆಸೇಜು ಬಂದೈತ್ರಿ, ಬ್ಯಾಂಕಿಂತ್ರ ಕಟ್ ಆಗೈತಿ ಅಂತಂದು ಹೇಳಿ. ಅವ್ರ ಹೆಸರು ತೋರ್ಸಕತ್ತೈತ್ರಿ, ಇಂಥವ್ರಿಗೆ ಹೋಗೈತೆ ರೊಕ್ಕ ಅಂತಂದು ಹೇಳಿ. ಅವ್ರ ಫೋನ್ಯಾಗ ಹೋಗಿಲ್ರಿ ಅದ. ಏನು ನೆಟ್ವರ್ಕ್ ಪ್ರಾಬ್ಲಮ್ ಐತೋ ಏನು ಅವ್ರ ಫೋನ್ಯಾಗ ಏನಾಗೈತೆ ಗೊತ್ತಿಲ್ರಿ. ಬಂದಿಲ್ಲ ಬಂದಿಲ್ಲ ಅಂತ ಇಷ್ಟೊತ್ತು ನಮಗೆ ಕುಂದ್ರಸ್ಕೊಂಡ್ ಕೂತ್ಕೊಂಡ್ಬಿಟ್ಟಾರ್ರಿ ಅವ್ರು. ಆಮೇಲೆ ಅಂದಿರ್ ನಾವು ನಮ್ಮ ಫೋನ್ ನಂಬರ್ ಕೊಟ್ಟು ಬಂದಿರಿ ಇವ್ರು ನೋಡ್ರಿ.
ನೀ 12,600 ರೂಪಾಯಿ ಯಾಕೆ ಹಾಕಿದಿ?
ಹಾಂ.
12,600 ರೂಪಾಯಿ ಯಾಕೆ ಹಾಕಿದೀನಿ?
ಕಂಪ್ಯೂಟರ್ ತಗೊಂಡಕ್ಕೆ, ಕಂಪ್ಯೂಟರ್ ತಗೊಂಡಿದ್ದಕ್ಕೆ ರೀ. ಹಂಗಾಗಿ ಇದಾಗ್ಬಿಡ್ತ್ರಿ. ಮತ್ತೆ ಹೇಳಿ ಬಂದಿವ್ರಿ, ಹಂಗೇನ ಪ್ರಾಬ್ಲಮ್ ಇತ್ರ ನಮ್ಗೆ ಫೋನ್ ಹಚ್ಚಿರಿ, ಬಂದ್ರೆ ಹೊಳ್ಳಿ ನಮ್ಗೆ ಬರ್ತಾರೆ, ಇಲ್ಲಾಂದ್ರೆ ನಿಮಗೆ ಬಂದಿರ್ತಾರೆ. ನಿಮಗೆ ಬಂದ್ರೆ ಫೋನ್ ಹಚ್ಚಿರಿ, ಬರ್ಲಿಲ್ಲ ಅಂದ್ರೆ ಫೋನ್ ಹಚ್ಚಿರಿ, ನೀವೇನು ಟೆನ್ಷನ್ ತೊಗೋಬೇಡ್ರಿ ಅಂದಿವ್ರಿ. ಇಲ್ಲಿ ತಗೋರಿ, ನಿಮ್ಮ ಫೋನ್ಯಾಗಂತ್ರ ಏನು ಪ್ರಾಬ್ಲಮ್ ಇಲ್ರಿ, ಕಟ್ ಅಂತ ಆಗ್ಯಾವ್ರಿ, ನಂದ ಹೆಸರು ಬಂದತ್ತಲ್ಲಿ, ನಾನು ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರ್ತೋಗ್ರಿ ಅಂತೇಳಿ ಹೋದ್ರಿ ಅವ್ರು.
ಆಮ್ಯಾಗ ಕಂಪ್ಯೂಟರ್ ಜೋಡಿ ಒಂದು ಹುಂಜ ಫ್ರೀ ಐತಿ.
ಒಂಜ.
ಇಲ್ಲ, ಬಿ ಫಾತ್ಮಾರ್ ಕೊಡೋದು ಆಸೆ.
ಹೌದ್ರಿಪ್ಪ, ಅವರು ಹೇಳಿದ್ರು ಫೋನ್ ಹಚ್ಚಮ್ಮ, ಅದಕ್ಕೆ ತೊಗೊಂಬಂದ್ವಿ. ಅಮ್ಮ, ಇದೇನು subscriber ಅದೇನು ಕೊಟ್ಟು ನಾನು ಹಂಗೆ ನೀವು ಮಸ್ಕರಿ ಮಾಡಿದ್ರಿ. ಮತ್ತು subscriber ಕೊಡಿಸ್ದಂಗ ಬಿಡ್ರಿ, ಯಾಕಂದ್ರೆ ಈಗ ಅವರೆಲ್ಲ ನೋಡಿ ನಮಗೆ ಸಪೋರ್ಟ್ ಮಾಡ್ತಾರೆ ರೀ. ಅವರು ನೋಡಿದ್ರಿಂತ್ರ ನಮ್ಮ ಬ್ಲಾಗ್ ಮುಂದೆ ಹೋಕೋರಿ, ಮತ್ತು ರೊಕ್ಕ ಬರ್ತಾವ್ರಿ, ಅದ್ರಿಂತ್ರ ತೊಗೊಂಡಿರ್ತೀವಿ ನಾವು.
ಆಮ್ಯಾಗ ಹೆಂಗ್ ಅದಾರಪ್ಪ ಮಂದಿ ಜನ subscriber ಅಂತ ಹೇಳಿದ್ರೆ ಏನ ಎಲ್ಲ ಕೊಡಿಸ್ತಾರ, ಇನ್ನು ಮಟ್ಟ ಕೊಡ್ಸಾಕತ್ತಾರ.
ಹೌದ್ರಿ, ಏನ ನಮಗ್ ಕಷ್ಟ ಐತಾ ಅಂದ್ರೆ ಕೇಳಂಗಿಲ್ಲಮ್ಮ, ಎಲ್ಲರೂ ಸಹಾಯ ಮಾಡಕ್ ಮುಂದೆ ಬರ್ತಾರೆ.
ಅದ್ರ ಹೆಂಗ್ ಗೊತ್ತೇನ, ಅವ್ರ ದೊಡ್ಡ ಗುಣ ಹೆಂಗ್ ಗೊತ್ತೇನ, ವಿಡಿಯೋದಾಗ ಹೆಸರು ಹೇಳ್ಬೇಡ್ರಿ, ನಮ್ದೇನು ಇದು ಮಾಡಬೇಡ್ರಿ ಅಂತಾರ ಅವ್ರು.
ಆಗಿಂದಾಗ ಹಾಕಿದ ಮತ್ತೆ ಅವ್ರು ಡಿಲೀಟ್ ಮಾಡ್ಬಿಡ್ತಾರೆ, ಮತ್ತೆ ಇವ್ರು ಎಲ್ಲಿ ವಿಡಿಯೋ ತಗೊಂಡ್ ಹೇಳ್ತಾರೆ ನಮ್ಮ ಹೆಸರು ಅಂತ ಹೇಳಿರಿ.
ಅಂತ
ಅಂತ ದೊಡ್ಡ ಗುಣ ಅದಾವಮ್ಮ ನಮ್ಮ subscriber ಎಲ್ಲಾರು ರೀ.
ದೊಡ್ಡ ಗುಣದಾಗ ಅದಾವ ಈಗ.
ನಮ್ಮ ಕಡೆ ಅಂತ ಆಶೀರ್ವಾದ ತಗೊಳ್ದೆ ಏನ್ ಆಮ್ಯಾಗೈತಲ್ಲ ಅಲ್ಲಿ ಹೋಗಿ ಇದು ಮಾಡ್ಕೊಂಡ್ ಬರೋದು.
ಹೌದ್ರಿ.
ಫಾತ್ಮಾರ್ ಗುಡಿ ಕಟ್ಟಿ ಬರ್ರಿ.
ಫಸ್ಟ್ ಅಮ್ಮ ಆಶೀರ್ವಾದ ಕೊಡ್ಬೇಕು, ಆಮ್ಯಾಗೈತಲ್ಲ ಅಲ್ಲಿ ಹೋಗೋದು.
ಹಾಂ, ನೀವು ದುವಾ ಮಾಡಮ್ಮ ಚಲೋ ಹೊತ್ನಂಗ ಅವ್ರಿಗೆ.
ಮ್ಯಾಗ ಆಶೀರ್ವಾದದಿದ್ದ ಯವ್ವ, ಏನ್ ಮಾಡಾಕತ್ತಿಗಲ್ಲಿ ಎಲ್ಲ ಚಲೋ ಆಗ್ಲಿವ, ಸಂಪತ್ ಕೊಡ್ಲಿ, ಸುಖ ಕೊಡ್ಲಿ.
ಹಾಂ.
ಇದ್ರಲ್ಲಿದ್ದ ಮನಿ ಹಾಲು ಉಕ್ಕದಂಗ ಉಕ್ಲಿ ಅಂತ ಬೇಡಿಕೆ ಕೇಳಾಕತ್ತೇನ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹಾಂ.
ಇದ್ರಲ್ಲಿದ್ದ ಸಂಪತ್ ಆಕತಿ.
ಹಾಂ.
ಎಲ್ಲ ಸುಖ ಸಂತೋಷ ಆಕತಿ ಇದ್ರಲ್ಲಿದ್ದ.
ಅಷ್ಟು ಕಷ್ಟಪಟ್ಟು ತಂದೀವ್ರಿಪ್ಪ ನಾವು. ಅದು ತಂಬರಕ ಎಷ್ಟು ಕಷ್ಟ ಆಗೈತ್ರಿ, ಅರ್ಧ ಸಾಲ ಮಾಡೀವ್ರಿ.
ನನಗೆ ಇನ್ನೂ ಸ್ವಲ್ಪ ಸಮಾಧಾನ ಅನ್ಸೋದು. ಅಮ್ಮ ಕಾಲು ಬಿಡ್ತಾನೆ.
ಮುಗಿದ್ ಬಿಡ್ರಿಪ್ಪ.
ಹಾ ಹಾ ಸುಖ ಸಂಪತ್ ಕೊಡ್ಲಿ ವಾ ದೇವ್ರು ಬಿ ಫಾತಿಮಾ.
ಮತ್ತೊಂದು ಏನು ಮಾಡ್ಬೇಕಂದ್ರ ಒಂದ್ ಏನೋ ಸಾಲ ಆಗ್ಲಿ ಏನಾರ ಆಗ್ಲಿ ಮಾಡ್ಬೇಕಮ್ಮ.
ಮಾಡ್ಬೇಕು ಮಾಡ್ಬೇಕು.
ಮತ್ತ ಹಂಗ ಕುತ್ಕೊಂಡ್ರ ಆಗೋದಿಲ್ರಿ.
ಆಮ್ಯಾಗ ಮನುಷ್ಯ ಹೆದರ್ಕೊಂತ ಕುಂತ್ರ ಆಗೋದಿಲ್ಲ.
ಆಗೋದಿಲ್ರಿ.
ಏನ್ರ ಒಂದ್ ಗಟ್ಟ ಮನಸ್ಸು ಮಾಡ್ಬೇಕು, ಏನ್ರ ಮಾಡಕ್ ಒಂದ್ ಇದು ತಗೋಬೇಕು.
ಹೌದ್ರಿ. ಆಮೇಲೆ ಇನ್ನೊಂದ್ ಇಬ್ರು ಉಡಿ ಹೇಳ್ಯಾರಮ್ಮ, ಅವರು ಉಡಿ ಕಟ್ರಿ, ನಮ್ದೊಂದು ಉಡಿ ಕಟ್ರಿ. ಹಂಗ ನಾವು ಪೇಡನ ತೊಗೊಂಬಂದಿರಿ, ಫಾತ್ಯಂಗ್ ಕೊಡ್ಸಿದ್ರ ಆತ ಅಂತ ಹೇಳಿ ಫಾತ್ಯಂಗ್ ಕೊಡಿಸ್ಕೊಂಡ್ ಇದು ಹೋಗ್ತೀವ್ರಿ. ಅಮ್ಮ, ನಿಮಗ ಮರಿ ಮೊಮ್ಮಕ್ಳು ರೀ, ನಮಗ ಮೊಮ್ಮಕ್ಳು ರೀ.
ಅಲ್ಲೇ ತಗೋಬೇಡ ಈಗ.
ಮೊಮ್ಮಕ್ಳಿಗೆ ಶಟ್ರ್ ತೊಗೊಂಬಂದಿವ್ರಿಪ್ಪ. ಮತ್ತ ಹೋಗ
ನನಗೆ ಡಾರ್ಲಿಂಗ್.
ಇವ್ರಿಗೆ ಡಾರ್ಲಿಂಗ್ ರೀ ಇಬ್ರು. ಇಬ್ರಿಗೂ ಸ್ವೆಟರ್ ತಗೊಂಬಂದಿವ್ರಿಪ್ಪ.
ಚಂದ ಅದಾವ ಸೂಟರ್ ಇಬ್ಬರಿಗೆ.
ಚಂದ ಅದಲ್ಲಮ್ಮ?
ಚಂದ ಅದಾವ, ಮಸ್ತ್ ಅದಾವ ಬಿಡು.
ಆ ಥಂಡ ಹಂಗ ಅಡ್ಡಾಡ್ತಾವ್ರಿ ಹಂಗ.
ಹೌದು.
ಮಸ್ತ್ ಅದ ಬಿಡು ಸೂಟ.
ಎಷ್ಟು ದಪ್ಪ ಅದ ನೋಡಮ್ಮ.
ದಪ್ಪ ಅದ ನೋಡು.
200 ರೂಪಾಯಿ ಒಂದು ನೋಡ್ರಿ ಅವು.
ಹೌದನ? ಚಲೋ ಆತ್ ಬಿಡು.
ಮುಟ್ರಮ್ಮ.
ಬಿ ಫಾತಿಮಂದ ಇದ್ದಿದ್ದ ಯವ್ವ, ಚಲೋ ಆಗ್ಲಿ ಯವ್ವ, ಸಂಪತ್ತು ಸುಖ ಕೊಡ್ಲಿ ಇದ್ರಲ್ಲಿದ್ದ ಯವ್ವ. ನಮ್ಮವ್ವನ ತಾಯಿ ಬಿ ಫಾತಿಮಾ, ಸಿದ್ದಪ್ಪಜ್ಜ, ಮನ್ನ ಹಿರಕ ಮಕ್ತುಮ್ ಹುಸೇನ್ ಗರೀಬನ್ ನಮಾಜಗ 1,80,000 ಪೀರ್ ಪೈಗಂಬರ್ ನಾನಾಗ ದುವಾ ಇರ್ಲಿ ಇದ್ರ ಮ್ಯಾಗ.
ಅಮ್ಮ.
ಹೇಳ್ಬೆ.
ಮತ್ತು ನಮ್ಮದು ಫಸ್ಟ್ ಉಡಿ ಕಟ್ರಿಪ್ಪ ನೀವು.
ಹ್ಞೂ.
ಏನಪ್ಪ ಅಂತ ಹೇಳಿದ್ರೆ, ಇವ್ರೇನು ಕೆಲಸ ಮಾಡಾಕತ್ತಾರ, ಎಲ್ಲ ಕೆಲಸ ಚಲೋ ಆಗಲಿ ಇವ್ರು. ಆಮೇಲೆ ಇವತ್ತು ಕಂಪ್ಯೂಟರ್ ಅದನ್ನೆಲ್ಲ ತೊಗೊಂಬಂದಿವಿ, ಅದೆಲ್ಲ ಚಲೋ ನಡೀಲಿ, ನಮ್ಮ ಕೆಲಸ ಎಲ್ಲ ಚಲೋ ನಡೀಲಿ, ನಮಗೆ ಬರ್ಕತ್ ಕೊಡಲಿ ಕೆಲಸದೊಳಗೆ ಅಂತೇಳಿ ಎಲ್ಲ ಬೇಡ್ಕೊಂಡಮ್ಮ. ಇವ್ರ ಹೆಸರ್ಲೆ, ನನ್ನ ಹೆಸರ್ಲೆ, ತಮ್ಮನ ಹೆಸರು, ಸಾನಿಯನ ಹೆಸರ್ಲೆ ನಾವೆಲ್ಲ ಚಲೋ ಇರ್ಬೇಕು, ನಕ್ಕೊಂತ ಇರ್ಬೇಕಂತ ನಮಗೆ ಆಶೀರ್ವಾದ ಮಾಡಿ ಉಡಿ ಕೊಡ್ರಿಪ್ಪ.
ಹ್ಞೂ, ಬಿ ಫಾತಿಮನ ಆಶೀರ್ವಾದದಿಂದ ನೋಡುವಾಯ ಎಲ್ಲರೂ ನೀವು ಮಾಬುಲಿ, ಸುಮನ, ಸಾನಿಯಾ, ತಮ್ಮನ್ನ ಎಲ್ಲರೂ ಆರಾಮದಿದ್ದ ಇರಲಿ, ಆರೋಗ್ಯದಿದ್ದ ಇರಲಿ. ಅವಾಗೇನು ಕಂಪ್ಯೂಟರ್ ತಂದಾಗ ಅದ್ರಲ್ಲಿದ್ದ ಚಲೋ ಫಾಯ್ದೆ ಆಗಲಿ. ಅದ್ರಲ್ಲಿದ್ದ ಎಲ್ಲ ನಿಮ್ಮ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ ಅಂತ ಬೇಡಿಕೆಂದು ಉಡಿ ಕಟ್ಟಾಕತ್ತೇನೆ ನೋಡುವ ನಾನು.
ಹಾಂ ರೀ.
ಬಿಬಿ ಫಾತಿಮಾರಿಗೆ, ಸಿದ್ದಪ್ಪಜ್ಜಗ ಬೇಡಿಕೆ ಹಾಕತ್ತೇನಿ. ಇವಾಗ ಎಲ್ಲಾರ್ದ ಆಶೀರ್ವಾದ ಐತಿ, ನಮ್ಮ ಮಂದಿಯವ್ರ ಆಶೀರ್ವಾದ ಐತಿ, ಮಲಿಕ್ ಜಾನ್ ಬಾಬಾರ ಆಶೀರ್ವಾದ ಐತಿ, ಎಲ್ಲಾಗ ಆಶೀರ್ವಾದದಿದ್ದ ಎಲ್ಲ ಚಲೋ ಆಕತಿ.
ಹಾಂ ರೀ.
ಆ ತಂದ್ರ ಹೋಗಿ ಮತ್ ನಿಮ್ ಕೈಲಿ ಎಷ್ಟು ಆಕತಿ ಅಷ್ಟು ಬಿ ಫಾತಿಮಾರಿಗೆ, ಸಿದ್ದಪ್ಪಜ್ಜಗ ಹರಕಿ ಮುಟ್ಟಿಸ್ರಿ.
ಹ್ಞೂ ಅಮ್ಮ.
ಅವ.
ಹ್ಞೂ ರೀ. ಇನ್ನೊಬ್ರಮ್ಮ ಯಾದಗಿರಿಲಿಂತ್ರ ರೀ.
ಹ್ಞೂ ಬೇ.
ಅವರು ಅವ್ರ ಮಗಳಿಗೆ, ದೊಡ್ಡ ಮಗಳಿಗೆ ಜಲ್ದಿ ಹೊರ ಬರಲಿ ರೀ ಅಂತಂದು ಹೇಳಿ ಅವ್ರಿಗೆ ಉಡಿ ಕಟ್ರಿ ಅಂತಂದು ಹೇಳಿ ನಿನ್ನೆ ಹಾಕ್ಯಾರ ರೀ. ಅವ್ರ ದೊಡ್ಡ ಮಗಳ ಹೆಸರು ಶ್ವೇತಾ ರೀ.
ಶ್ವೇತಾ.
ಆದಷ್ಟು ಜಲ್ದಿ ಗಂಡ ಸಿಗಲಿ ಅಂಥೇಳಿ ಹಾಕ್ಯಾರಮ್ಮ. ಆಮೇಲೆ ಅವ್ರ ಮಗಂದು 28 ಏನ್ರಿ ಒಂದು ವಯಸ್ಸು, ಸಾಯಿ ಕುಮಾರ್ ಅಂತ ಹೇಳಿ ರೀ. ಅವ್ರದ್ದು ಬರ್ತಡೇ ಐತಂತ್ರಿ. ಅವ ಆರಾಮಿರಲಿ, ಸಂತೋಷಲಿಂತ್ರ ಇರಲಿ, ಆರೋಗ್ಯದಲ್ಲಿಂತ್ರ ಇರಲಿ ಅಂಥೇಳಿ ಅವ್ರ ಮಗಗೆ ಆಶೀರ್ವಾದ ಮಾಡ್ರಮ್ಮ. ಮತ್ತು ಇನ್ನೊಬ್ಬೇಕದ ಅಂತ್ರಿ ಹೆಣ್ಮಕ್ಳು, ಒಟ್ಟು ಎರಡು ಹೆಣ್ಮಕ್ಳು, ಒಬ್ಬ ಗಂಡು ಮಗ ರೀ. ಅವರೆಲ್ಲರೂ ಮನ್ಯಾಗ ಖುಷಿ ಖುಷಿಲಿಂತ್ರ ನಕ್ಕೊಂತ ಇರಲಿ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಮ್ಮ.
ಈಗ ಮೊದಲ ವರ ಬರೋದು ಯಾರಿಗೆ?
ಶ್ವೇತಾ ಅಂತ ಹೇಳಿ ರೀ.
ಶ್ವೇತಾಗ ಲಗೂನ ವರ ಬರ್ಲಿವಾ, ಆಕಿಗೆ ಲಗೂನ ಕಂಕಣ ಬಲ ಕೂಡಿ ಬರ್ಲಿ ಅಂತೇಳಿ ಬಿ ಫಾತಿಮಾರ್ ಬೇಡ್ಕೆಂದು, ಸಿದ್ದಪ್ಪಜ್ಜಗೆ ಬೇಡ್ಕೆಂದು ಬಿ ಫಾತಿಮಾರ್ ಗುಡಿ ಕಟ್ಟಾಕತ್ತೇನಿವ ನಾನು. ಅವ್ರದ್ದು ಬರ್ತಡೇ ಐತಂತ, ಅವರು ಸುಖ ಸಂತೋಷದಿದ್ದ ಇರ್ಲಿ, ಆರಾಮದಿದ್ದ ಇರ್ಲಿ, ಅವ್ರ ಮನ್ಯಾಗ ಎಲ್ಲ ಸಂತೋಷದಿದ್ದ ಇರ್ಲಿ, ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಬಿ ಫಾತಿಮಾ, ಸಿದ್ದಪ್ಪಜ್ಜ. ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತಿಮನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ. ಅವ್ರು ಸದಾ ಆರಾಮದಿದ್ದ ಇರ್ತಾಗ.
ಹಾಂ ರೀ.
ಅವ್ರ ಲಗೂನ ವರ ಬರ್ತಾವು. ಒಂದ್ 11 ದಿವ್ಸ ದೇವ್ರಿಗೆ ನಡ್ಕ ಅನ್ಬಿ.
ಹಾಂ ರೀ.
ಅವ 11 ದಿವ್ಸ ದೇವ್ರಿಗೆ ನಡ್ಕ ಅನ್ನೋ, ಲಗೂನ ಆಕ್ಕತಿ.
ಹ್ಞೂ ರೀ.
ಅಮ್ಮ.
ಮತ್ತು ಇನ್ನೊಬ್ರು ಆಶೀರ್ವಾದ ಮಾಡಿಸ್ರಿ ಅಂತಂದೇಳಿ ಕಳಿಸ್ಯಾರಮ್ಮ. ಅವ್ರೇನೋ ಪೊಲೀಸ್ರ ನೌಕರಿ ಐತೆ ಏನೈತೇನ್ರಿಪ್ಪ ಅವ್ರದ್ದು. ಅವರು ಎಲ್ಲದಾರ ನೋಡ್ರಿ ಈಗ ಅವರು, ಎಲ್ಲೇ ಪುಣೆ ಏನು ಐತ್ರಿಪ್ಪ ಅದು ಊರು, ಅಲ್ಲಿ ಅದಾರಂತ್ರಿ ಅವರು. ಆದಷ್ಟು ಜಲ್ದಿ ಅವರು ಊರಾಗ ರೀ ಅವ್ರ ಅತ್ತಿ ಮಾವನೆಲ್ಲ ಬಿಟ್ಟು ಅವ್ರಿಬ್ರು ಗಂಡ ಹೆಂಡ್ತಿ ಅಲ್ಲಿ ಅದಾರಂತ್ರಿ. ಅದಕ್ಕೆ ಅವ್ರ ಫ್ಯಾಮ್ಲಿ ಜೊತೆಗೆ ಬಂದು ಅವರು ಇರಲಿ ರೀ. ಅವ್ರು ಎಲ್ಲಿ ಅದಾರ ನೋಡ್ರಿ ಅತ್ತಿ ಮಾವ, ಆ ಊರಿಗೆನ ಅವ್ರ ಮನೆಯವ್ರದ್ದು ಕೆಲಸ ಟ್ರಾನ್ಸ್ಫರ್ ಆಗ್ಬೇಕಂತ್ರಿ. ಮತ್ತು ಅವರೆಲ್ಲರೂ ಖುಷಿ ಖುಷಿಲಿಂತ್ರ ನಕ್ಕೊಂತ ಇರಲಿ, ಆಮೇಲೆ ಆರೋಗ್ಯಲಿಂತ್ರ ಇರಲಿ ಅಂಥೇಳಿ ಇದನ್ನ ಹಾಕ್ಯಾರ ಅವ್ರ ಕಮೆಂಟ್. ಅವ್ರ ಮನೆಯವ್ರ ಹೆಸರು ಸುರೇಶ್ ಅಂತ ಹೇಳಿ. ಅವ್ರು ಜಲ್ದಿ ಅವ್ರ ಅತ್ತಿಯರು ಎಲ್ಲದಾರ ನೋಡ್ರಿ, ಅಲ್ಲಿ ಟ್ರಾನ್ಸ್ಫರ್ ಆಗಲಿ ಆ ಊರಿಗೆ ಅಂತಂದೇಳಿ ಆಶೀರ್ವಾದ ಮೇಡಮ್.
ಇವ ಬಿ ಫಾತ್ಮನ ಆಶೀರ್ವಾದದಿಂದ ಅವರು ಬೇರೆ ಕಡೆ ಅದಾಗಂತವ ಬಿ ಫಾತ್ಮ ತಾಯಿ ಆಶೀರ್ವಾದದಿಂದ ಅವ್ರ ಬದ್ಲಿ ಆಗಿ ಅವ್ರ ತಂದೆ ತಾಯಿ ಇದ್ದಲ್ಲೇ ಅವ್ರ ಬಳಗ ಎಲ್ಲೈತೆ ಅಲ್ಲೇ ಬಂದು ಇರಂಗ ಆಗ್ಲಿ ಅವ್ರಿಗೆ, ಲಘೂನ ಟ್ರಾನ್ಸ್ಫರ್ ಆಗ್ಲಿ ಅವ್ರಿಗೆ.
ಹಾಂ ರೀ.
ಅವ್ರು ಬೇಡಿದ ಭಾಗ್ಯ ಕೊಡ್ಲಿ, ಅವ್ರ ಅಂದ್ಕೊಂಡಿದ್ದು ಮನಸ್ನ್ಯಾಗ ಏನೈತೆ ಅದು ಸಂತೋಷ ಆಗ್ಲಿ ಅವ್ರಿಗೆ.
ಹಾಂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಲಘೂನ ಟ್ರಾನ್ಸ್ಫರ್ ಆಗಿ ಬರ್ಲಿ ಅಂತ ಬೇಡಿಕೆ ಹಾಕತ್ತೆ ನೋಡುವ ನಾನು. ಆಶೀರ್ವಾದ ಐತಿ ಅವ್ರ ಮ್ಯಾಗ. ಆವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹಾಂ ರೀ.